ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಿಂಪಲಾಗಿ ಹಾಗೆ ರುಚಿಯಾಗಿರುವಂಥ, ಮಕ್ಕಳಿಗೆಲ್ಲ ಇಷ್ಟ ಆಗಬೇಕು, ಒಂದು ಸ್ವಲ್ಪ ಡಿಫ್ರೆಂಟಾಗಿರುವಂಥ ಬೆಂಡಿ ಮಸಾಲ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ತೊಗೊಂಡು ಚೆನ್ನಾಗಿ ಸ್ವಲ್ಪ ಉಪ್ಪು ನೀರು ಹಾಕಿ ತೊಳ್ಕೊಂಡು ನಂತರ ಬಟ್ಟೆಯಿಂದೆಲ್ಲ ಒರೆಸಿ ಇಟ್ಕೊಂಡಿದ್ದೀನಿ. ನಂತರ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಬೆಂಡೆಕಾಯಿ ದೊಡ್ಡದಿರೋದ್ರಿಂದ 4ರಿಂದ 5 ಪೀಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಕ್ರಾಸಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಉದ್ದನೂ ಕಾಣುತ್ತೆ, ಬೇಗ ಕೂಡ ಬೇಯುತ್ತೆ, ಡಿಫ್ರೆಂಟಾಗಿ ಕೂಡ ಇರುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ಒಂದು ಅರ್ಧ ಕೆ ಜಿಯಷ್ಟು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ರುಚಿಯಾದಂಥ ಬೆಂಡೆಕಾಯಿ ಗೊಜ್ಜಿದು ತುಂಬಾ ಸಖತ್ತಾಗಿರುತ್ತೆ ಮಸಾಲ. ನಾವಿಲ್ಲಿ ಸೋಂಪು, ಜೀರಿಗೆ, ಒಂದು ಏಲಕ್ಕಿ, ಮೆಂತ್ಯ, ಲವಂಗ, ಚಕ್ಕೆ ಹಾಗೆ ಕಾಳುಮೆಣಸು ಇಷ್ಟನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಈ ಮಸಾಲೆನ ಸ್ಕಿಪ್ ಮಾಡಬೇಡಿ. ಗರಂ ಮಸಾಲ ಎಲ್ಲ ರೆಡಿಮೇಡ್ ಮಸಾಲೆ ಯಾವುದು ಬಳಸೋ ಅವಶ್ಯಕತೆ ಇಲ್ಲ. ನಾವು ಡ್ರೈ ರೋಸ್ಟ್ ಮಾಡ್ತಾರಿಂದ ಇದರಲ್ಲೇ ಗರಂ ಮಸಾಲ ಮಿಕ್ಸ್ ಆಗಿರುತ್ತೆ. ನಾನಿಲ್ಲಿ ಹುರಿದಿರೋಂಥ ಕಡಲೆಕಾಯಿ ಬೀಜ ತೊಗೊಳ್ತಾ ಇದ್ದೀನಿ ಒಂದು 3 ಟೇಬಲ್ ಸ್ಪೂನಷ್ಟು. ಹಾಗೆ ಬಿಳಿ ಎಳ್ಳು ತೊಗೊಳ್ತಾ ಇದ್ದೀನಿ ಒಂದು 2 ಟೇಬಲ್ ಸ್ಪೂನಷ್ಟು. ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಕಡಲೆಕಾಯಿ ಬೀಜ ಮೊದಲೇ ಹುರಿದಿದ್ರಿಂದ ಕೊನೆಯಲ್ಲಿ ಹಾಕ್ಕೊಳ್ತಿದ್ದೀನಿ. ಕಡಲೆಕಾಯಿ ಬೀಜ ರೋಸ್ಟ್ ಆಗಿಲ್ಲ ಅಂದರೆ ಮೊದಲೇ ಕಡಲೆಕಾಯಿ ಬೀಜನ ಹುರ್ಕೊಳ್ಳಿ, ಹಸಿ ಇದ್ದರೆ ಚೆನ್ನಾಗಿರಲ್ಲ. ಎಲ್ಲನೂ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಸ್ವಲ್ಪ ತಣ್ಣಗಾದ ನಂತರ ನಾವು ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಳ್ಳೋಣ. ಗರಂ ಮಸಾಲ ಎಲ್ಲ ಬಳಸೋ ಅವಶ್ಯಕತೆ ಇಲ್ಲ. ಒಂದು ತಣ್ಣಗಾಗೋದಕ್ಕೆ ಒಂದು ಪ್ಲೇಟ್ನಲ್ಲಿ ಹಾಕಿಟ್ಕೊಳ್ಳೋಣ. ನಾನಿಲ್ಲಿ ಒಂದೇ ಪಾತ್ರೆನ ಬಳಸಿ ಮಾಡ್ತಾ ಇರೋಂಥದ್ದು. ಮಸಾಲೆ ಇದ್ದರೂ ಕೂಡ ಒಂದೇ ಪಾತ್ರೆ ಸಾಕಾಗುತ್ತೆ. ಈಗ ಅದೇ ಪ್ಯಾನ್ಗೆ 1 ಸ್ಪೂನಷ್ಟು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಒಂದು ಮಸಾಲೆನ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದೆರಡು ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಖಾರದ ಪುಡಿ ಕೂಡ ಬಳಸ್ಕೊಳ್ತೀನಿ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ನಿಮಗೇನಾದ್ರು ಗ್ರೀನ್ ಕಲರೇ ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿನ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ ನಂತರ 2ರಿಂದ 3 ಟೊಮೊಟೊನ ಹಾಕ್ಕೊಳ್ಳೋಣ.
ನಾನು ಹುಳಿಗೆ ಬೇರೇನು ಬಳಸ್ತಾ ಇಲ್ಲ, ಟೊಮೊಟೊ ಅಷ್ಟೇ ಬಳಸ್ತಾ ಇರೋದ್ರಿಂದ ನಿಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ಇನ್ನೊಂದೆರಡು ಟೊಮೊಟೊನ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಟೊಮೊಟೊ ಬೇಗ ಬೇಯಲಿ ಅಂತೇಳಿ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು ಇನ್ನೊಂದೆರಡು ನಿಮಿಷ ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ತನಕ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಫ್ರೈ ಆಗಿ ಚೆನ್ನಾಗಿ ಬೆಂದು ಹಸಿ ವಾಸನೆ ಹೋದರೆ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಮೊದಲೇ ಹುರಿದಿದ್ವಲ್ಲ ಕಡಲೆಕಾಯಿ ಬೀಜ, ಗರಂ ಮಸಾಲೆ ಎಲ್ಲ, ಅದು ಸ್ವಲ್ಪ ತಣ್ಣಗಾಗಿದೆ, ಅದನ್ನು ಮೊದಲು ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಬಿಡೋಣ. ಈ ಮಸಾಲೆ ರುಬ್ಬುವಾಗ ಮಿಕ್ಸಿ ತೇವ ಆಗಿರುತ್ತೆ, ಅದಕ್ಕೋಸ್ಕರ ಮೊದಲು ಅದನ್ನು ಡ್ರೈ ರೋಸ್ಟ್ ಮಾಡಿರೋದನ್ನ ಪುಡಿ ಮಾಡ್ಕೊಬಿಡಿ. ನಂತರ ಮಸಾಲೆ ಈರುಳ್ಳಿ ಏನು ಹುರಿದಿದ್ವಿ ಅದನ್ನು ಒಂದು ಪ್ಲೇಟಿಗೆ ತೊಗೊಂಡು ಅದನ್ನು ಹಾರಕ್ಕೆ ಬಿಟ್ಟಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ಅದೇ ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹೆಚ್ಚಿರೋಂಥ ಬೆಂಡೆಕಾಯಿ ಹೋಳುಗಳನ್ನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮ್ನಲ್ಲಿ ಅದನ್ನು ಫ್ರೈ ಮಾಡೋಕ್ಕಿಡೋಣ. ನಾನಿಲ್ಲಿ ಉಪ್ಪಿನ ಪುಡಿ, ಖಾರದ ಪುಡಿ, ಕಡಲೆ ಹಿಟ್ಟು, ಅರ್ಶಿನದ ಪುಡಿ, ಧನ್ಯದ ಪುಡಿ, ಹಾಗೆ ಬ್ಯಾಡಗಿ ಖಾರದ ಪುಡಿ, ಇದು ಸ್ವಲ್ಪ ಬ್ಯಾಡಗಿ ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್ ಎರಡೂ ತೊಗೊಂಡಿದ್ದೀನಿ. ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನಿಮಗೇನಾದ್ರು ಕಲ್ಲರೇ ಬೇಡ, ನನಗೆ ಗ್ರೀನ್ ಕಲರ್ ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿನೇ ಬಳಸ್ಕೊಳ್ಳಿ. ಎರಡು ಥರ ಖಾರದ ಪುಡಿನ ಕ್ವಿಟ್ ಮಾಡಬಹುದು. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಒಗ್ಗರಣೆಗೆ ಸ್ವಲ್ಪ ಹಾಕ್ಕೊಳ್ತೀವಿ ಫ್ರೈ ಮಾಡುವಾಗ.
ಬೆಂಡೆಕಾಯಿಗೆ ಸ್ವಲ್ಪ ಹಾಕ್ಕೊಳ್ತೀವಿ, ಹಾಗೆ ಮಸಾಲೆಗೆ ಸ್ವಲ್ಪ ಹಾಕ್ಕೊಳ್ತೀವಿ. ಹಾಗಾಗಿ ಇದನ್ನು ಒಂದೇ ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯಿ ಒಂದು 5ರಿಂದ 8 ನಿಮಿಷದಷ್ಟು ಇದನ್ನು ಫ್ರೈ ಮಾಡ್ಕೊಳ್ಳಿ. ಕ್ವಾಂಟಿಟಿ ನೋಡ್ಕೊಂಡು ಫ್ರೈ ಮಾಡಿ. ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ಸ್ವಲ್ಪ ಸಾಫ್ಟ್ ಆಗುತ್ತೆ ಬೆಂಡೆಕಾಯಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನಂತರ ಅದು ಬೆಂಡೆಕಾಯಿ ಫ್ರೈ ಮಾಡಿರೋದಕ್ಕೆ 1-2 ಸ್ಪೂನಷ್ಟು ಅಥವಾ 1.5 ಸ್ಪೂನಷ್ಟು ನಾವೇನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಆ ಪೌಡ್ರನ್ನ ಹಾಕ್ಕೊಂಡು ಜಸ್ಟ್ ಲೋ ಫ್ಲೇಮ್ನಲ್ಲಿ ಮಿಕ್ಸ್ ಮಾಡಿ. ಅದೆಷ್ಟು ಚೆನ್ನಾಗಿ ಕೋಟಿಂಗ್ ಆಗಿರುತ್ತೆ ಅಂದರೆ ತಿನ್ನೋದಕ್ಕಾಗೇ ಚೆನ್ನಾಗಿರುತ್ತೆ ಬೆಂಡೆಕಾಯಿ. ನಿಮಗೆ ಟೈಮ್ ಇದ್ದರೆ ಬೆಂಡೆಕಾಯಿನ ಈ ರೀತಿ ಕೂಡ ಫ್ರೈ ಮಾಡ್ಕೊಂಡು ತಿನ್ನಬಹುದು, ಹಾಫ್ ಬಾಯ್ಲ್ ಇಷ್ಟಪಡೋರಾದರೆ. ಹೀಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕೂಡ ಅಂಟಂಟಾಗಲ್ಲ, ಎಷ್ಟು ಚೆನ್ನಾಗಿ ಬಿಡಿ ಬಿಡಿ ಆಗುತ್ತೆ ಗೊತ್ತಾ. ಬೇರೆ ಏನೂ ನಾವು ಇಲ್ಲಿ ಬಳಸಿಲ್ಲ, ನಿಂಬೆಹಣ್ಣು ಏನೂ ಹಾಕ್ಕೊಂಡಿಲ್ಲ. ಈಗ ಈ ಮಸಾಲೆನಲ್ಲೇ ತುಂಬ ಚೆನ್ನಾಗಿ ಕೋಟಿಂಗ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಆಗ್ತಿದೆ. ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಫ್ರೈ ಆಗೋದಕ್ಕೆ ಬಿಟ್ಕೊಳ್ಳೋಣ. ಅಷ್ಟರಲ್ಲಿ ಟೊಮೊಟೊ ಹಣ್ಣದೆಲ್ಲ ಹಾರಿರುತ್ತಲ್ಲ, ಅದನ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನೋಡ್ತಾರೆ ಗೊತ್ತಾಗುತ್ತಲ್ಲ, ಬೆಂಡೆಕಾಯಿ ಲೋಪ್ಲಿ ಇಲ್ಲ ಅಂದರೆ ತಿನ್ನೋಕ್ಕೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಅದನ್ನು ಕೂಡ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಈಗ ಇದೇ ಬಾಣಲಿಗೆ ಮಸಾಲೆ ಫ್ರೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು 1 ಸ್ಪೂನಿಂದ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಬಿಸಿಯಾದ ನಂತರ ನಾವೇನು ಆವಾಗಲೇ ಪೌಡ್ರುಗಳು ತೊಗೊಂಡಿದ್ದೀವಿ, ಖಾರದ ಪುಡಿ, ಧನ್ಯದ ಪುಡಿ ಎಲ್ಲನೂ, ಅದನ್ನು ಈ ಎಣ್ಣೆಗೆ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಸಿ ವಾಸನೆ ಕೂಡ ಇರೋದಿಲ್ಲ. ಈ ಥರ ಎಣ್ಣೆ ತುಪ್ಪದಲ್ಲಿ ಫ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಗ್ರೇವಿ. ಈ ಗ್ರೇವಿನ ನೀವು ಬೆಂಡೆಕಾಯಿ ಹಾಕೋದಕ್ಕಿಂತ ಮುಂಚೆನೇ ಪ್ರಿಪೇರ್ ಮಾಡಿ ಆ ಪ್ಲೈನ್ ಗ್ರೇವಿನ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು 4-5 ದಿನ ತನಕ ಫ್ರಿಜ್ನಲ್ಲಿ ಇಟ್ಕೊಂಡು ನೀವು ಇದಕ್ಕೆ ಯಾವ ತರಕಾರಿ ಬೇಕಾದರೂ ಬಳಸ್ಕೊಳ್ಬಹುದು. ಪನ್ನೀರು, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಈ ಥರ ಪ್ಲೈನ್ ಗ್ರೇವಿ ಬೇಕಾದರೂ ಮಾಡ್ಕೊಳ್ಬಹುದು. ಅಥವಾ ಚಿಕನ್ ಕೂಡ ಈ ಗ್ರೇವಿನ ಹಾಕ್ಕೊಳ್ಬಹುದು. ಅಷ್ಟೊಂದು ರುಚಿಯಾಗಿರುತ್ತೆ. ಈ ಗ್ರೇವಿ ಎಲ್ಲ ಮಸಾಲೆ ಎಲ್ಲನೂ ಎಣ್ಣೆಯಲ್ಲಿ ಒಂದೇ ಒಂದು ನಿಮಿಷದಷ್ಟು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಿ ಇದನ್ನು ನೊರೆ ನೊರೆ ಥರ ಚೆನ್ನಾಗಿ ಎಣ್ಣೆಲಿ ಮಿಕ್ಸ್ ಆಗಬೇಕದು. ತಳ ಹಿಡಿಬಾರ್ದು, ಸೀಬಾರ್ದು. ಹಾಗಾಗಿ ಕಲರ್ ಚೇಂಜ್ ಆದರೆ ಅರೋಮ ಎಲ್ಲ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಒಂದು ನಿಮಿಷದಷ್ಟು ಎಣ್ಣೆ ಜೊತೆ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಟೊಮೊಟೊ ಈರುಳ್ಳಿ ಬೇಯಿಸಿ ರುಬ್ಬಿದ್ದೀವಲ್ಲ ಆ ಮಸಾಲೆ ಹಾಕ್ಕೊಳ್ಳೋಣ. ಮಸಾಲೆ ಕೂಡ ಚೆನ್ನಾಗಿ ಖಾರದ ಪುಡಿಗಳ ಜೊತೆ ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಆಗಿ ಒಂದು ಸ್ವಲ್ಪ ಬಿಸಿಯಾಗಿ ಬಬಲ್ಸ್ ಬರೋ ತನಕ ಇದನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾವು ಅದಕ್ಕೇನೆ ಬೆಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಈ ತರಕಾರಿ ಬೇಡ ಅಂದರೆ ನಿಮಗೆ ಆ ತರಕಾರಿ ಕ್ವಿಟ್ ಮಾಡಿ ತರಕಾರಿ ಜಾಗದಲ್ಲಿ ಬೇರೆ ರೀತಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಆ ರೀತಿ ಗ್ರೇವಿ ರೆಡಿ ಮಾಡಿ ಕೂಡ ನೀವು ಇಟ್ಕೊಳ್ಬಹುದು. ಯಾವಾಗ ಬೇಕಾದರೂ ರೆಡಿಯಾಗಿ ಗ್ರೇವಿ ರೆಡಿಯಾಗಿದ್ದರೆ ಜಸ್ಟ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಬೇಕಾದ ತರಕಾರಿನ ಹಾಕ್ಕೊಳ್ಬಹುದು. ಈಗ ಬೆಂಡೆಕಾಯಿ ಹಾಕಿ ಮಸಾಲೆ ಜೊತೆ ಬೆಂಡೆಕಾಯಿ ಮಿಕ್ಸ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಅದು ಚೆನ್ನಾಗಿ ಬಿಸಿಯಾಗಿದ್ದರೆ ಬಿಸಿಯಾಗಕ್ಕೆ ಬಿಡೋಣ. ಬಿಸಿ ಆದರೆ ಬೆಂಡೆಕಾಯಿ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಸಾಲೆನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಂತರ ನಾವು ಅದಕ್ಕೆ ಎಷ್ಟು ಅವಶ್ಯಕತೆ ಇದೆ ನೋಡಿಕೊಂಡು ನೀರನ್ನ ಉಪಯೋಗಿಸ್ಕೋಬೇಕು. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಬೇಗ ಗಟ್ಟಿ ಬರುತ್ತೆ, ಹಾಗಾಗಿ ನೀರನ್ನ ನೋಡಿಕೊಂಡು ಉಪಯೋಗಿಸ್ಕೊಳ್ಳಿ.
ನಾವು ಆವಾಗಲೇ ಟೊಮೊಟೊ ಫ್ರೈ ಮಾಡುವಾಗ ಕೂಡ ಉಪ್ಪು ಹಾಕಿದ್ದೀವಿ, ಮಸಾಲೆ ಮಿಕ್ಸ್ ಮಾಡಿದಾಗ ಕೂಡ ಉಪ್ಪು ಹಾಕಿದ್ದೀವಿ. ಹಾಗಾಗಿ ರುಚಿ ನೋಡಿ ಉಪ್ಪು ಬೇಕಾದರೆ ಮಾತ್ರ ನೀವು ಉಪ್ಪನ್ನ ಉಪಯೋಗಿಸ್ಕೊಳ್ಳಿ. ತುಂಬ ಉಪ್ಪಾಗ್ಬಿಟ್ರೆ ಅದಕ್ಕೊಂದೆರಡು ಆಲೂಗೆಡ್ಡೆ, ಹಸಿ ಆಲೂಗೆಡ್ಡೆನ ಹೆಚ್ಚಾಕಿ ಉಪ್ಪಿನಂಶ ಎಲ್ಲ ಹೇಳ್ಕೊಳ್ಳುತ್ತೆ. ನೀವು ಮಾಡುವಾಗಲೇ ಹಾಕುವಾಗಲೇ ಸ್ವಲ್ಪ ನೋಡಿಕೊಂಡು ಕಡಿಮೆನೇ ಉಪ್ಪನ್ನ ಬಳಸಿ. ನಂತರ ನಾವು ಖಾರ ಎಲ್ಲ ಕರೆಕ್ಟಾಗಿದೆ. ಇನ್ನೂ ನಿಮ್ಮ ಖಾರ ಬೇಕಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದ ಸೀಳಾಕಿ ತುಂಬ ರುಚಿಯಾಗಿರುತ್ತೆ. ನಾವು ಕೊನೆಯಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಆವಾಗಲೇ ಏನು ಡ್ರೈ ರೋಸ್ಟ್ ಮಾಡಿದ್ವಿ ಪೌಡರು, ಅದನ್ನು ಕೊನೆಯಲ್ಲಿ ಹಾಕೋಬೇಕು. ಗ್ರೇವಿ ಎಲ್ಲ ಚೆನ್ನಾಗಿ ಬೆಂದು ನೊರೆ ಎಲ್ಲ ಕಡಿಮೆ ಆಗಿ ಬೆಂಡೆಕಾಯಿ ಎಲ್ಲ ಸಾಫ್ಟಾಗಿ ಬೆಂದ ನಂತರ ಹಾಕೋಬೇಕು. ಕಡಲೆಕಾಯಿ ಬೀಜ ಎಲ್ಲ ಹಾಕಿದ್ರಿಂದ ಬೇಗ ಗಟ್ಟಿ ಆಗಿಬಿಡುತ್ತೆ. ಕೊನೆಯಲ್ಲಿ ಹಾಕಿದ್ರೆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತಕ್ಷಣ ಗಟ್ಟಿ ಅದೇ ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಳಿ. ಮುಚ್ಚಿಟ್ಟು ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ನಲ್ಲಿ ಮಿಕ್ಸ್ ಆಗಕ್ಕೆ ಬಿಡಿ. ಫ್ಲೇವರು ಅರೋಮಾ ಎಲ್ಲ ಅದಕ್ಕೆ ಮಸಾಲೆಗೆ ಇಟ್ಕೋಬೇಕು. ತುಂಬಾ ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಕಲರ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮನೇಲೇ ಇರೋಂಥ ಐಟಮ್ಸ್ಗಳು ಅಡುಗೆ ಮನೆಗೆ ಹೋದರೆ ನಿಮ್ಮ ಮನೇಲಿ ಪ್ರತಿಯೊಂದು ಈಗ ನಾನು ಏನೇನು ಹೇಳಿದ್ದೀನಿ ಎಲ್ಲ ಮನೇಲೇ ಇರುತ್ತೆ. ಅದನ್ನು ಹಾಕ್ಕೊಂಡು ರುಚಿ ರುಚಿಯಾಗಿ ಮಾಡ್ಕೊಳ್ಳಿ. ಡಬ್ಬಿ ಕಟ್ಟೋದಕ್ಕಾಗ್ಬೋದು, ಮಕ್ಳಿಗೆ ಕೊಡೋದಕ್ಕೆ ಲಂಚ್ ಬಾಕ್ಸ್ಗಾಗ್ಬೋದು, ತುಂಬಾ ಚೆನ್ನಾಗಿದೆ. ಇದನ್ನು ಇನ್ನು ಸ್ವಲ್ಪ ತೆಳುವಾಗಿ ಮಾಡಿದ್ರೆ ಸಾಂಬಾರಾಗುತ್ತೆ. ನಾನು ಇದನ್ನು ಗೊಜ್ಜು ಥರನೇ ಗ್ರೇವಿ ಥರನೇ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿ ರೊಟ್ಟಿ ಜೊತೆಗೆ ಮಾಡ್ಕೊಂಡಿದ್ದೀನಿ. ತುಂಬಾ ಸಖತ್ತಾಗಿರುತ್ತೆ. ಮಧ್ಯಾಹ್ನ ಅಕ್ಕಿ ರೊಟ್ಟಿ, ಸಾಯಂಕಾಲ ಚಪಾತಿ ಜೊತೆಗೆ ಸರ್ವ್ ಮಾಡಬಹುದು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೋಡಿರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಫ್ರೆಂಡ್ಸ್, ನಿಮ್ಗೆ ಮನೇಲಿ ಮಾಡುವಂಥ ಪದಾರ್ಥಗಳು, ಆಹಾರ ಪದಾರ್ಥಗಳು RSK food ಪ್ರಾಡಕ್ಟ್ನಲ್ಲಿ ಸಿಗುತ್ತೆ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಾದಲ್ಲಿ ಚೆಕ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Okay, bye, thank you.